Kerana tidaklah kita berdaya untuk itu, jadi kita. Yang

in domišljijo, in no...

ஸ்ரீ பி ஆர் பாட்டீல் அவரது சாசரானம் வை பாட்டீல் அவரே

i feel अदेवर बोसर claro. க்கியக்கம கல்யாண கர்நாடக ಕಲ್ಯಾಣ ಕನ್ನಡದಲ್ಲಿ ಹಾಗಾಗಿ ಎಲ್ಲರೂ ಕೂಡ ಮುಖ್ಯ ಅತಿಥಿಗಳಾಗಿ ಕರೆದಿದ್ದಾರೆ ಈಗಾಗಲೇ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರು ಅವರು ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿ ಇಂಥ ನೀವು ಹೋಗ್ಬೇಕಾಗಿರೋದ್ರಿಂದ ಗುಜರಾತ್ ಹೋಗ್ಬೇಕಾಗಿರೋದ್ರಿಂದ ಮುಂಚಿತವಾಗಿ ಹೋದ್ರು ಇಲ್ಲದವರು ಅವರು ಕೂಡ ಇಲ್ಲಿ ಕೂಡ ನಿಮ್ಮೆಲ್ಲರ

buat tadi 371 371 ویجی کې دنا شه زیدارې ಎರಡ್ ಸಾವಿರದ ಹದಿನೇಳರಲ್ಲಿ ತುಪ್ಪಡಿ ಆಯಿತು ಸಾವಿರದ ಹದಿಮೂರರಲ್ಲಿ ಅಧಿಕಾರಿಗೆ ಬಂದವು ಎರಡ್ ಸಾವಿರದ ಹದಿಮೂರರಲ್ಲಿ ಅಧಿಕಾರಿಗೆ ಬಂದವರು ಆಗಿತ್ತು ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿರುವಾಗ ಸರ್ಕಾರ ಆಗ್ತಾರೆ ಎರಡ್ ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಆ ತಿದ್ದುಪಡಿ ಆದಾಗ ನಾವು ಕರ್ನಾಟಕ ರಾಜ್ಯದಲ್ಲಿ ಎಚ್ ಕೆ ಪಾಟೀಲ್ ಅಧ್ಯಕ್ಷತೆ ಒಂದು ಸಮಿತಿಯನ್ನು ಮಾಡಿ ಆ ಉಪ ಮಾಡಿ په 2023 م په 22 نیټه انګرجه ووږي 124 ರಲ್ಲಿ 3000 ಕೋಟಿ 24 25 ರಲ್ಲಿ 5000 ಕೋಟಿ 25 26 ರಲ್ಲಿ 5

i ಈ ಅಪವಾದವನ್ನ ಈ ಅಪವಾದವನ್ನ ಕೊಡಲಾಗಬೇಕು ಪ್ರತಿ ವರ್ಷ ನಾವು ಏಳು ಸಾವಿರ ಕೋಟಿ ಕೊಡ್ತೀವಿ ಅದನ್ನ ಆ ವರ್ಷದೇ ಖರ್ಚು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಯಾಕಂತಂದ್ರೆ ಬಸವರಾಜ್ ಬೊಮ್ಮಾಯಿ ಏನು ಮಾತು ಕೊಟ್ಟಿದ್ದೀವಿ ಆ ಕೊಟ್ಟ ಮಾತಂತೆ ನಡ್ಕೊಂಡಿರ್ತಕ್ಕಂಥ ಸರ್ಕಾರ ಯಾವುದು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ನನ್ನ ನೇತೃತ್ವದ ಸರ್ಕಾರ ಈಗಾಗಲೇ ಐದು ಸಾವಿರದ ನೂರು ಕೋಟಿ ನ ಐದು ಸಾವಿರದ ನೂರು ಕೋಟಿ ನಮ್ಮ ಸರ್ಕಾರ ಬಂದ ಮೇಲೆ ಖರ್ಚಾಗಿದೆ ನಾನು ಹೇಳಿದ್ದೀನಿ ಅಜಯ್ ಮುಂದಿನ ವರ್ಷ ಅಂದ್ರೆ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಬೇಕು ಸೂಚನೆಯನ್ನು ಕೊಟ್ಟಿದ್ದೇನೆ ಯಾಕಂತಂದ್ರೆ ಯಾವುದೇ ಕಾರಣಕ್ಕೆ ನಾನು ಐದು ಸಾವಿರ ಕೋಟಿ ರೂಪಾಯಿ ಹಣ ವೃತ್ತಿ ಅಲ್ಲ ಖರ್ಚು ಮಾಡಿದೆ ಹೋದ್ರೆ ಹಣವನ್ನು ಕೇಳುತ್ತದೆ ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಕಡಿಮೆ ಆಗ್ತದೆ ಎಷ್ಟು ಹಣ ಖರ್ಚು ಮಾಡ್ತೀರಿ ಅಷ್ಟು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಯಾಕಂತಂದ್ರೆ ಅವರ ವರದಿ ಪ್ರಕಾರ ಹೆಚ್ಚು ಹಿಂದುಳಿದಿರ್ತಕ್ಕಂಥ ಕಾಲ ಹೆಚ್ಚುವರಿಯಾಗಿ ಖರ್ಚು ಮಾಡಿರುವ ಹಣ ಮಾಡಬೇಕು ನಿಮ್ಮ ರೆಗ್ಯುಲರ್ ಆಗಿ ಬರ್ತಕ್ಕಂಥ ಅನುದಾನದ ಜೊತೆಗೆ ಪ್ರತಿ ವರ್ಷ ಎರಡು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಬೇಕು ಅಂತ ಹೇಳಿ ಆದರೆ ನಂಜುಡಪ್ಪನವರ ವರದಿ ಉದ್ಯೋಗದಿಂದ ನಾನು ಈಗ ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ ಗೋವಿಂದ ರಾವ್ ಅಧ್ಯಕ್ಷತೆಯಲ್ಲಿ ಹೊಸ ಸಮಿತಿಯಿಂದ ರಚನೆ ಮಾಡಿ